Hi friends, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. Bengaluru ಇನಲ್ಲಿ ಈಗ ಎಲ್ಲೋದ್ರೂ ಕೂಡ ಇಂದಿರಾ ಕ್ಯಾಂಟೀನ್ದೇ ಮಾತು. ನಮ್ಮ ಏರಿಯಾದಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡ್ತಾರಾ, ಎಲ್ಲಿ ಮಾಡ್ತಾರೆ ಅಂತ ಇಂದಿರಾ ಕ್ಯಾಂಟೀನು, ಎಷ್ಟಿರುತ್ತಂತೆ ರೇಟು ಅಂತೆಲ್ಲ ಮಾತನಾಡ್ಕೊಳ್ತಿದ್ರು. ಆ ಇಂದಿರಾ ಕ್ಯಾಂಟೀನ್ಗೂ ಮುಂಚೆ ಕಡಿಮೆ ದರದ ಅಪ್ಪಾಜಿ ಕ್ಯಾಂಟೀನ್ ಇಂದಿನಿಂದ ಆರಂಭಗೊಂಡಿದೆ. ರಾಜಧಾನಿ ಜನರ ಹಸಿವು ನೀಗಿಸುವ ನಿಟ್ಟಿನಲ್ಲಿ ರಿಯಾಯಿತಿ ದರದಲ್ಲಿ ಊಟ ತಿಂಡಿ ನೀಡುವ ಈ ಅಪ್ಪಾಜಿ ಕ್ಯಾಂಟೀನ್ ಇಂದು ಆರಂಭಗೊಂಡಿದೆ. Bengaluru ಇನ basvangudi ವಿಧಾನಸಭಾ ಕ್ಷೇತ್ರದ ಹನುಮಂತನಗರದಲ್ಲಿ ಇಂದು ಅದ್ದೂರಿಯಾಗಿ ಅಪ್ಪಾಜಿ ಕ್ಯಾಂಟೀನ್ಗೆ ಚಾಲನೆ ನೀಡಲಾಯಿತು. ಮಾಜಿ ಪ್ರಧಾನಿ ಎಚ್ ಡಿ devegowda ರಿಂದ ಈ ಅಪ್ಪಾಜಿ ಕ್ಯಾಂಟೀನ್ ಉದ್ಘಾಟನೆಗೊಳ್ತು. ಇನ್ನು ಈ ಅಪ್ಪಾಜಿ ಕ್ಯಾಂಟೀನಲ್ಲಿ ತಿಂಡಿ ಊಟ ಎಲ್ಲ ತುಂಬ ಕಡಿಮೆ ಇರುತ್ತೆ. ಇನ್ನು ಈ ಅಪ್ಪಾಜಿ ಕ್ಯಾಂಟೀನಲ್ಲಿ ಐದು ರೂಪಾಯಿಗೆ ತಟ್ಟೆ ಇಡ್ಲಿ, ವಡೆ, ಖಾರ ಬಾತ್, ಕೇಸರಿ ಬಾತ್ ಸಿಗುತ್ತೆ. ಹತ್ತು ರೂಪಾಯಿಗೆ ಪೊಂಗಲು, ಮುದ್ದೆ, ಬಸ್ಸಾರು, ಅನ್ನ ಸಾಂಬಾರ್, ರೈಸ್ ಬಾತ್ ಸಿಗುತ್ತೆ. ಮೂರು ರೂಪಾಯಿಗೆ ಟೀ ಕಾಫಿ ಸಿಗುತ್ತೆ. ಇನ್ನು ಬೆಳಿಗ್ಗೆ ಏಳುವರೆಯಿಂದ ಮಧ್ಯಾಹ್ನ ಎರಡೂವರೆ ತನಕ ಕ್ಯಾಂಟೀನ್ ಓಪನ್ ಇರುತ್ತಂತೆ. ತಮ್ಮ ಸ್ವಂತ ಹಣದಲ್ಲಿ ಈ ಕ್ಯಾಂಟೀನ್ ಆರಂಭಿಸಿರುವ ವಿಧಾನ ಪರಿಷತ್ ಸದಸ್ಯ ಟಿ ಎ ಶರವಣ ಅವರು Oneindia Kannada ಜೊತೆ ಮಾತನಾಡಿದ್ದಾರೆ. devegowda ರು ಹಾಗೂ ನನ್ನ ಮಧ್ಯೆ ಆಪ್ತವಾದ ಬಾಂಧವ್ಯವಿದೆ. ಹಿಂದೊಮ್ಮೆ ನನ್ನ ಜೊತೆ ಮಾತನಾಡುವ ವೇಳೆ ಶರವಣ ಅವರೇ ವೈಕುಂಠ ಏಕಾದಶಿಯೊಂದು ಲಾಡು ವಿತರಿಸ್ತೀರಿ, ಅದೇ ರೀತಿ ಬಡವರ ಊಟದ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರು. ಅವರ ಮಾತಿನಂತೆ devegowda ಜನ್ಮದಿನದಂದೇ ಅಪ್ಪಾಜಿ ಕ್ಯಾಂಟೀನ್ ಆರಂಭಿಸುವ ಘೋಷಣೆ ಮಾಡಿದೆ ಅಂತ ಶರವಣ ಅವರು ಹೇಳಿದ್ದಾರೆ. ಇಂದು ಆರಂಭಗೊಂಡಿರುವ ಅಪ್ಪಾಜಿ ಕ್ಯಾಂಟೀನ್ ಒಂದು ವೇಳೆ ತುಂಬಾ ಯಶಸ್ಸು ಪಡೆದರೆ Bengaluru ಇನ ಇಪ್ಪತ್ತೇಳು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ವಿಸ್ತರಿಸಲು ಚಿಂತನೆ ನಡೆಸಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮಗೆ ಕಮೆಂಟ್ ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.